ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ರಾಜ್ಯದಲ್ಲಿ ನೀತಿ, ನಿಯಮ, ಕಾನೂನು ಯಾವುದಕ್ಕೂ ಬೆಲೆಯಿಲ್ಲದಂತಾಗಿದೆ. ಹಣ, ಪ್ರಭಾವ ಇವೆರಡಿದ್ರೆ ಯಾರು ಯಾವ ಹುದ್ದೆಗೆ ಬೇಕಾದ್ರೂ ಏರಬಹುದು. ಇದಕ್ಕೆ ತಾಜಾ ತಾಜಾ ಉದಾಹರಣೆ ಪುಟ್ಟರಾಜು ಅಲಿಯಾಸ್ ಪುಟ್ಟ. ಮೂಡಬಿದ್ರೆಯ ಗ್ರೇಡ್ ಟು ತಹಶೀಲ್ದಾರ್ ಆಗಿರುವ ಪುಟ್ಟನನ್ನ ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ಗ್ರೇಡ್ ಒನ್ ತಹಶೀಲ್ದಾರ್ ಹುದ್ದೆಯ ಅಧಿಕ ಪ್ರಭಾರದಲ್ಲಿ ನಿಯೋಜಿಸಿ ತುರ್ತು ಆದೇಶ ಹೊರಡಿಸಲಾಗಿದೆ. ಇದು ನಿಜಕ್ಕೂ ದುರಂತ. ಅಷ್ಟೇ ಅಲ್ಲ, ನಿಯಮ ಬಾಹಿರವೂ ಹೌದು. ತಹಶೀಲ್ದಾರ್ ಹುದ್ದೆಗಿರುವ ಮಾನ ಮರ್ಯಾದೆಯನ್ನೇ ಹರಾಜು ಹಾಕ್ಬಿಟ್ಟಿದ್ದಾರೆ. ಅಮೃತ ಪತ್ರಿಕೆ ಪದೇ ಪದೇ ಈತನ ಅಡಾವಳಿಗಳ ಬಗ್ಗೆ ನಿರಂತರವಾಗಿ ವರದಿ ಮಾಡ್ತಾ ಬಂದಿದ್ರು ಲೆಕ್ಕಿಸದೆ ಮತ್ತೆ ಅರ್ಹತೆ ಇಲ್ಲದಿದ್ರೂ ಅಯೋಗ್ಯ ಪುಟ್ಟನನ್ನೇ ಉಳ್ಳಾಲದ ತಹಶೀಲ್ದಾರ್ ಪಟ್ಟಕ್ಕೆ ತಂದು ಪ್ರತಿಷ್ಠಾಪಿಸಿದ್ದಾರೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ವರ್ಗಾವಣೆ ಮಾಡಲಾಗಿದ್ದಂತಹ ನಿಷ್ಠಾವಂತ ತಹಶೀಲ್ದಾರ್ ಪ್ರದೀಪ್ ಕುರ್ಡೇಕರ್ ಅವರನ್ನ ಇತ್ತೀಚೆಗೆ ಉಳ್ಳಾಲ ತಾಲೂಕು ಕಚೇರಿಯಿಂದ ಬಿಡುಗಡೆ ಮಾಡಿದ್ದಾರೆ. ಅವರು ಮುಲ್ಕಿ ತಹಶೀಲ್ದಾರ್ ಆಗಿ ಮುಂದುವರೆದಿದ್ದಾರೆ. ಇವರು ಅತ್ಯಂತ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸ್ತಾ ಇದ್ರು. ಇವರನ್ನ ವರ್ಗಾವಣೆ ಮಾಡಿದ್ಯಾಕೆ? ಯಾರ ಪ್ರಭಾವ ಇಲ್ಲಿ ಕೆಲಸ ಮಾಡಿದೆ ಅನ್ನೋ ಅನುಮಾನಗಳು ಮೂಡ್ತಿದೆ. ಅರ್ಹತೆ ಇಲ್ಲದ ಪುಟ್ಟ ನಿಯಮ ಮೂವತ್ತೆರಡರಡಿ ಗ್ರೇಡ್ ಟು ತಹಶೀಲ್ದಾರ್ ಆಗಿ ಮಂಗಳೂರು, ಮುಲ್ಕಿ, ಮೂಡಬಿದರೆ ಮತ್ತು ಉಳ್ಳಾಲದಲ್ಲಿ ಲಫಡ ಕೆಲಸಗಳನ್ನ ಮಾಡಿ ಜನರಿಗೆ, ಸಿಬ್ಬಂದಿಗೆ ನಿರಂತರ ಕಿರುಕುಳ ಕೊಟ್ಟಿದ್ದಾನೆ. ಮನಸೋ ಇಚ್ಛೆ ಆದೇಶಗಳನ್ನ ಹೊರಡಿಸಿ ಜನಸಾಮಾನ್ಯರ ಪಾಲಿಗೆ ಕಂಟಕನಾಗಿದ್ದಾನೆ. ಅನೇಕ ಹಗರಣಗಳ ರೂವಾರಿಯೂ ಆಗಿದ್ದಾನೆ. ಈತನ ಭ್ರಷ್ಟಾಚಾರದಿಂದ ಜನ ಅಕ್ಷರಶಃ ರೋಸಿ ಹೋಗಿದ್ದಾರೆ. ಈತನನ್ನ ಅನೇಕ ಬಾರಿ ಉಳ್ಳಾಲದಿಂದ ಒದ್ದೋಡಿಸಿದ್ರು ಮತ್ತೆ ಮತ್ತೆ ಇಲ್ಲಿಗೆ ಬಂದು ವಕ್ಕರಿಸುತ್ತಿದ್ದಾನೆ ಅಂದ್ರೆ ಈತನ ಪ್ರಭಾವ ಎಷ್ಟಿರಬಹುದು ಅಂತ ನೀವೇ ಊಹಿಸಿ. ಮತ್ತು ಈತ ಉಳ್ಳಾಲವೇ ಬೇಕು ಅಂತ ಹಠ ಹಿಡಿದಿದ್ಯಾಕೆ? ಉಳ್ಳಾಲದ ಶಾಸಕರು ಸಭಾಧ್ಯಕ್ಷರೂ ಆಗಿರುವ ಯು ಟಿ ಖಾದರ್ ಅವರು ಪುಟ್ಟನ ಈ ನೇಮಕವನ್ನ ಯಾವ ರೀತಿ ಸಮರ್ಥಿಸಿಕೊಳ್ತಾರೆ? ಕಾನೂನು ಪದವೀಧರರಾಗಿರುವ ಇವರು ಈ ರೀತಿಯ ನಿಯಮ ಬಾಹಿರ ನೇಮಕವನ್ನ ಯಾವ ನೈತಿಕತೆಯ ಆಧಾರದಲ್ಲಿ ಒಪ್ಪಿಕೊಳ್ತಾರೆ?
ಇವರು ಒಳ್ಳೆಯ ಕೆಲಸ ಮಾಡಿದ್ರೆ ನಾವು ಪ್ರಶಂಸಿಸೋದ್ರಲ್ಲಿ ಮೊದಲಿಗರು. ಅದೇ ರೀತಿ ಇಂತಹ ಪ್ರಮಾದ ಮಾಡಿದ್ರೆ ಖಂಡಿಸಲು ಹೆದರೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಪುಟ್ಟನ ಅಕ್ರಮ ನೇಮಕದಿಂದ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿರೋದಂತೂ ಸುಳ್ಳಲ್ಲ. ಈ ರೀತಿ ಪ್ರಭಾವ ಬೀರಿ ಅರ್ಹತೆ ಇಲ್ಲದ ಪುಟ್ಟನನ್ನ ಇಲ್ಲಿ ತಂದು ಕೂರಿಸಿರೋದಾದ್ರೂ ಯಾಕೆ? ಇದರ ಹಿಂದಿನ ಮಸಲತ್ತಾದ್ರೂ ಏನು? ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಕಣ್ಮುಚ್ಚಿ ಕುಳಿತಿದ್ದಾರ? ಕಾನೂನು, ನೀತಿ, ನಿಯಮ ಅಂತೆಲ್ಲ ಪುಂಗಿ ಊದೋ ಕಂದಾಯ ಸಚಿವರೇ, ಇನ್ನಾದ್ರೂ ನಿದ್ದೆಯಿಂದೇಳಿ. ನಿಮ್ಮ ಖಾತೆಯಲ್ಲಿ ಅನ್ಯರು ಕೈಯಾಡಿಸ್ತಾ ಇದ್ರು ಸುಮ್ಮನಿರೋದ್ಯಾಕೆ? ಮಂಗಳೂರು ಡಿಸಿ ಕಚೇರಿಯಲ್ಲೇ ತಹಶೀಲ್ದಾರ್ ಆಗಿರುವವರು ಸಾಕಷ್ಟು ಮಂದಿ ಇದ್ರು. ಅವರನ್ನೆಲ್ಲ ಬಿಟ್ಟು ಈ ಖದೀಮನಿಗೆ ಮಣೆ ಹಾಕಿರೋದಂತೂ ದುರಂತ. ಕೂಡಲೇ ಸರ್ಕಾರ ಉಳ್ಳಾಲಕ್ಕೆ ಗ್ರೇಡ್ ಒನ್ ತಹಶೀಲ್ದಾರ್ ಅವರನ್ನ ನೇಮಿಸಬೇಕು. ನಮ್ಮ ಪತ್ರಿಕೆ ಮತ್ತು ಯೂಟ್ಯೂಬ್ನ ಉದ್ದೇಶವಿಷ್ಟೇ, ಸಾರ್ವಜನಿಕ ಆಡಳಿತ ಪಾರದರ್ಶಕವಾಗಿರಬೇಕು. ದಂಡಾಧಿಕಾರಿ ಹುದ್ದೆ ನಿರ್ವಹಿಸುವವರಿಗೆ ಅರ್ಹತೆ ಇರಬೇಕು. ಅರ್ಹತೆ ಇಲ್ಲದವರು ಮಾಡಿದ ಯಾವುದೇ ಆದೇಶಗಳಿಗೆ ಮಾನ್ಯತೆಯೇ ಇರೋದಿಲ್ಲ. ಸರ್ಕಾರ ರೂಪಿಸಿರುವ ಕಾನೂನುಗಳನ್ನ ಜಾರಿ ಮಾಡುವ ಪ್ರಬುದ್ಧತೆಯೂ ಇರಬೇಕು. ಇದ್ಯಾವುದು ಇಲ್ಲದ ವ್ಯಕ್ತಿಗೆ ಸ್ಥಾನ ನೀಡಿದ್ರೆ ಆ ಹುದ್ದೆಗೆ, ಆ ತಾಲೂಕಿಗೆ, ಆ ಭಾಗದ ಜನರಿಗೆ ನೀಡುವ ಹಿಂಸೆಯೇ ಸರಿ. ಪುಟ್ಟನ ಇನ್ನಷ್ಟು ಅಕ್ರಮಗಳ ಬಗ್ಗೆ ಅಮೃತ ತನಿಖೆ ನಡೆಸ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಇವನ ವಿರುದ್ಧದ ಕಾನೂನು ಹೋರಾಟ ಚುರುಕುಗೊಳಿಸಲಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.